नाशाय दीपज्योते नमोस्तु शुभं कुरुत्वं कल्याणम् आरोग्यं धनसम्पदः शुभं कुरुत्वं कल्याणम् आरोग्यम् धनसम्पदः पर ज्योतिर्जनार्दनः दीपज्योतिर्पर ब्रह्म दीपज्योतिर्जनार्दनः दीपो वरतु मे पावम् सन्ध्यादीपनमोऽस्तु शुभं कुरुत्वं कल्याणम् आरोग्यम् धनसम्पदः शुभं कुरुत्वं कल्याण on this annual day because in last two and a half years I am coming to this annual day for the second time once in two thousand twenty-three and again now. It I feel privileged to be here because this is one of those few schools which gives importance to all round development of the ವೆದರ್ ಬೀಟ್ ಅಕಾಡೆಮಿಕ್ ಬೀಟ್ ಸ್ಪೋರ್ಟ್ಸ್ ಬೀಟ್ ಎಕ್ಸ್ಟ್ರಾ ಕರಿಕ್ಯುಲರ್ ಆರ್ ಎನಿಥಿಂಗ್ ಎಲ್ಸ್ ಬಹಳ ಖುಷಿಯಾಗುತ್ತೆ ಯಾಕಂದರೆ ನಾವು ಚಿಕ್ಕವರಿದ್ದಾಗ ನಮಗೇನು ಅಪರ್ಚುನಿಟೀಸ್ ಸಿಗ್ತಾ ಇತ್ತು ಏನು ಎಕ್ಸ್ಪೋಜರ್ ಸಿಗ್ತಾ ಇತ್ತು ಅದನ್ನು ಇವತ್ತಿನ ದಿನಮಾನಗಳಲ್ಲಿ ಕಂಪ್ಯಾರಿಸನ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ನಾನು ಫಸ್ಟ್ ಟೈಮು ಕಂಪ್ಯೂಟರ್ ಮುಟ್ಟಿರ್ತಕ್ಕಂಥದ್ದು ಹನ್ನೊಂದನೇ ಕ್ಲಾಸಲ್ಲಿ ಇವಾಗಿನ ಮಕ್ಕಳು ಮೋಸ್ಟ್ಲಿ ಈ ಸ್ಕೂಲಲ್ಲಿ ನರ್ಸರಿಯಲ್ಲೇ ಕಂಪ್ಯೂಟರ್ ಬಗ್ಗೆ ತಿಳ್ಕೊಳ್ಳಿಕ್ಕೆ ಶುರು ಮಾಡಿರ್ತಾರೆ ಅದೇ ರೀತಿಯಾಗಿ ಯಾವ ಆಟಗಳನ್ನು ಯಾವ ಕ್ರಿಯೆಗಳನ್ನು ನಾವು ಕೇವಲ ದೃಶ್ಯ ಮಾಧ್ಯಮ ಅಂದರೆ ಟಿವಿಯಲ್ಲಿ ನೋಡ್ತಾ ಇದ್ವಿ ಅದನ್ನು ಇವತ್ತಿನ ದಿವಸ ಮಕ್ಕಳು ತಮ್ಮ ಶಾಲೆಯಲ್ಲಿ ಮಾಡುವಂಥ ಸೌಲಭ್ಯವನ್ನು ಈ ಶಾಲೆಯಲ್ಲಿ ಕಲ್ಪಿಸಿಕೊಟ್ಟಿದ್ದಾರೆ ಸಮಟೈಮ್ಸ್ ಅನ್ಸುತ್ತೆ ಇದು ಸ್ವಲ್ಪ ಓವರ್ ಎಕ್ಸ್ಪೋಜರ್ ಇರಬಹುದು ಹೇಳಿ ಆದರೂ ಕೂಡ ವೆನ್ ವಿ ಸಿ ದಿ ಲೆವೆಲ್ ಆಫ್ ಕಾಂಪಿಟಿಷನ್ ಇನ್ ದಿಸ್ ಮಾಡರ್ನ್ ವರ್ಲ್ಡ್ ನಥಿಂಗ್ ಈಸ್ ಓವರ್ ಎಕ್ಸ್ಪೋಜರ್ ಅಂತನೂ ಕೂಡ ಅನಿಸುತ್ತೆ